ಅಮ್ಮ ಅಂತ ಹೇಳಿ. ಓಕೆ, ಅಮ್ಮನಿಗೆ ಬಂದ್ಬಿಟ್ಟು ತುಂಬ ಪ್ರಾಬ್ಲಮ್ಸ್ ಇತ್ತು, ಅವ್ರ ಮನೆಗೆ ಶುಗರ್ ಕೂಡ ಇತ್ತು. ಇವಾಗ ಈ ಜೇಡ್ ವಾಟರ್ನ ರೆಗ್ಯುಲರ್ ಆಗಿ ಏನು ಮಾಡ್ತಾ ಇದ್ರೆ ಕುಡಿಯೋದ್ರಿಂದ ಅಪ್ಪನಿಗೆ ಶುಗರು ಕೂಡ ನಾರ್ಮಲ್ ಆಗಿದೆ. ಓಕೆ, ಅಮ್ಮನಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ, ಹಾಗೆ ಅವರಿಬ್ಬರು ಮಕ್ಕಳು ಕೂಡ ಈ ಜೇಡ್ ವಾಟರ್ನ ಕುಡಿತಾ ಇದ್ದಾರೆ, ಅವ್ರಿಗೇನೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳ್ಬಿಟ್ಟು ಅಮ್ಮ ಹೇಳ್ತಾರೆ, ಕೇಳಿಸ್ಕೊಳ್ಳೋಣಪ್ಪ ಅಮ್ಮ.
ನಮಸ್ತೆ. ನಾವು ಇಲ್ಲೇ ಈಗ ವರ್ಷದ ಕೆಳಗಡೆ ನಮ್ಮ ದುರ್ಗದಲ್ಲಿ ದೊಡ್ಡಪ್ಪ ಒಬ್ರು ಇದ್ದರು. ಅವ್ರಿಗೇನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ಅವ್ರು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಹೋಗಿ ಕೇಳ್ಕೊಂಡು ಬಾ ನೋಡೋಣ, ನಾನೇನೋ ತೊಗೋಬೇಕು ಅಂತ ಅಂದಿದ್ದರು. ಅವ್ರ ಉದ್ದೇಶವಾಗಿ ಕೇಳ್ಕೊಂಡು ಹೋಗೋಕ್ಕಂತ ಬಂದಿದ್ದು ನಾನು. ಆಮೇಲೆ ನೋಡೋಣ ಅಂತ ನಾನು 15 ದಿವಸ ಥೆರಪಿ ಮಾಡಿದೆ. ಆಮೇಲೆ ನಮ್ಮ ಮನೆಯವ್ರು ಬಂದರು, ಆಮೇಲೆ ನಮ್ಮ ಮಕ್ಕಳು ಬಂದರು. ಎಲ್ಲರಿಗೂ ಚೆನ್ನಾಗಾಯ್ತು ಅಂತೇಳಿ ನಾವು ಬೆಡ್ಡು ಇದು ವಾಟರು ಎಲ್ಲ ತೊಗೊಂಡ್ವಿ. ಈಗ ಒಂದು ವರ್ಷ ಆಯಿತು ನಾವು ತೊಗೊಂಡು. ಮೊನ್ನೆ ರೀಸೆಂಟಾಗಿ RO ನೀರಿಂದು ಕೆಟ್ಟೋಗಿತ್ತು ನಮ್ಮದು. ತೊಗೊಂಡ್ರಾಯ್ತು ನಿಧಾನಕ್ಕೆ ಅಂತ ಹೇಳಿ ಒಂದು 3-4 ತಿಂಗಳು ಗ್ಯಾಪ್ ಮಾಡಿ ಕ್ಯಾನಲ್ಲಿ ತೊಗೊಂಡು ಬಂದು ನೀರು ಕುಡಿತಾಯಿದ್ವಿ. ಫುಲ್ಲು ಜಾಯಿಂಟ್ ಪೇಯ್ನು, ಬೆನ್ನು ನೋವು, ಮೂಳೆ ಕಾಲು ನೋವು ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಮತ್ತು ತಕ್ಷಣವೇ ಮತ್ತು ಫಿಲ್ಟ್ರ್ ಚೇಂಜ್ ಮಾಡಿ ಹೊಸ ಫಿಲ್ಟ್ರ್ ತೊಗೊಂಡು ಮತ್ತೆ ಕನೆಕ್ಷನ್ ಮಾಡ್ಕೊಂಡು ಈಗ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಕುಡಿಯೋಕೆ ಸ್ಟಾರ್ಟ್ ಮಾಡಿ ಈಗ ಒಂದು 15 ದಿವಸ 20 ದಿವಸಕ್ಕೆ ಮತ್ತು ನಾರ್ಮಲ್ಲಿಗೆ ಬಂದಿದ್ದೀವಿ. ಚೆನ್ನಾಗಿದೆ. ಬೆಳಗ್ಗೆ 2 ಹೊತ್ತು ತೊಗೊಳ್ತೀವಿ. ನಮ್ಮ ಮನೇಲಿ ಶುಗರ್ ಇತ್ತು, ನಾರ್ಮಲಿಗೆ ಬಂದಿದೆ, ಚೆನ್ನಾಗಾಗುತ್ತೆ.
ಶುಗರ್ ಎಲ್ಲ ನಾರ್ಮಲ್ ಆಗಿದೆ.
ಮಗಳಿಗೆ ನಾರ್ಮಲ್ ಇದೆ.
ಓಕೆ ಅಮ್ಮ, ನಿಮ್ಮ ಮಗಳಿಗೆ ತುಂಬಾ ಮುಖದ ಮೇಲೆಲ್ಲ ಪಿಂಪಲ್ ಆಗ್ತಾ ಇತ್ತು, ನೀವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ರಿ ಹೊರಗಡೆ.
ಪಿಂಪಲ್ಸ್ ಇತ್ತು. ಹಾಂ, ಹೌದು.
ಓಕೆ, ಅಲ್ಲೇನಾದ್ರು ಚೇಂಜಸ್ ಆಯ್ತಾ?
ಅಲ್ಲಿ ಏನೂ ಕಮ್ಮಿ ಆಗಿರಲಿಲ್ಲ. ಬಟ್ ಇಲ್ಲಿ RO ನೀರಿಂದನೇ ನೀರು ಮುಖ ತೊಳೆಯೋದ್ರಿಂದ ಮತ್ತು ಅದು ಥೆರಪಿ ಜೇಡ್ ವಾಟ್ರದ್ದು ಆಮೇಲೆ ಥೆರಪಿ ತೊಗೊಳೋದ್ರಿಂದ ಈಗ ಫುಲ್ ಕ್ಲಿಯರಾಗಿ ಮುಖ ಎಲ್ಲ ಕ್ಲೀನ, ಒಂದು ಗುಳ್ಳೆನೂ ಇಲ್ಲ ಅವಳ ಮುಖದಲ್ಲಿ ಈಗ ಚೆನ್ನಾಗಿದೆ.
ಜೇಡ್ ವಾಟ್ರು. ಓಕೆ ಅಮ್ಮ, ಒಂದ್ಸರಿಗೆ ಅವಳಿಗೆ ಟ್ರೀಟ್ಮೆಂಟ್ಗೆ ಎಷ್ಟು ಅಮೌಂಟ್ ಖರ್ಚು ಮಾಡ್ತಿದ್ರಮ್ಮ?
ಒಂದು ಸಲ ಒಂದು ತಿಂಗ್ಳಿಗೆ 2000 ರೂಪಾಯಿ ಅಂಥದ್ದು 2 ತಿಂಗಳಲ್ಲಿ 2 ಸಲ ಬರೋಕೆ ಹೇಳೋರು ಅವಳಿಗೆ.
ಎಷ್ಟು ವರ್ಷ ಕೊಡಿಸಿದ್ರಮ್ಮ ನೀವು ಆ ಥರ ಟ್ರೀಟ್ಮೆಂಟು?
ಒಂದು ವರ್ಷ 1.5 ವರ್ಷದ ಮೇಲೆ ಮಾಡಿದ್ವಿ ಅವಳಿಗೆ ಟ್ರೀಟ್ಮೆಂಟ್ನ.
1.5 ವರ್ಷದ ಮೇಲೆ ಕೂಡ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ರು.
ಹ್ಞೂ.
ತಿಂಗಳಿಗೆ 2 ಟೈಮ್ ಹೋದ್ರೆ 4000 ರೂಪಾಯಿ ಖರ್ಚಾಗ್ತಾ ಇತ್ತು. ಓಕೆ, ಆದರೆ ನಮ್ಮ ಥೆರಪಿಗೆ ಬಂದಾದ್ಮೇಲೆ ನೀವೆಲ್ಲರೂ ಮುಖಕ್ಕೆ ಸ್ಪ್ರೇ ಮಾಡಿಸ್ಕೊಳ್ತೀರಲ್ವಾ? ಓಕೆ, ಆ ಸ್ಪ್ರೇ ಮಾಡೋದ್ರಿಂದನೇ ಏನಾಯ್ತು, ಅವ್ರು ಸಂಜೆ ಬರ್ತಾರೆ, ಒಂದು ಟೈಮ್ ತೋರಿಸ್ತೇನೆ ಇವ್ರ ಮಗಳನ್ನ. ಓಕೆ, ನೀವು ಇವಾಗ ಮುಖ ಏನಂತ ಹೇಳಿದ್ರೆ ತುಂಬ ಫ್ರೆಶ್ ಆಗಿದೆ. ಓಕೆ, ಹಾಗೆ ಯಾವ ಪಿಂಪಲ್ಲು ಕೂಡ ಇಲ್ಲ, ಕಲೆನೂ ಕೂಡ ಕಂಪ್ಲೀಟ್ ಆಗಿ ರಿಮೂವ್ ಆಗಿದೆ ಅಪ್ಪ ಅಮ್ಮ. ಅಂದರೆ ಒಂದು ಒಳಗಡೆನೂ ಕೂಡ ಚೇಂಜಸ್ ಆಗುತ್ತೆ, ಹೊರಗಡೆನೂ ಕೂಡ ಏನು ಮಾಡುತ್ತೆ, ಚೇಂಜಸ್ ಆಗ್ತಾ ಹೋಗುತ್ತೆ. ಅಷ್ಟು ಬೆಸ್ಟ್ ರಿಸಲ್ಟು ಜೇಡ್ ವಾಟರಲ್ಲಿದೆ. ಓಕೆ ಅಮ್ಮ, ನೀವು ಅದರಲ್ಲಿ ಅಡುಗೆ ಮಾಡಿದ್ದೀರಾ ಜೇಡ್ ವಾಟರಲ್ಲಿ?
ಅಡುಗೆ ಏನು ಮಾಡಿಲ್ಲ ಜಾಸ್ತಿ.
ಒಟ್ಟು ಮಾಡಿದ್ದೀರಿ
ಅದು ಇದನ್ನು ಕಾಯನ್ನು ಅದು ಜೇಡು ಇದ್ರದ್ದು ಏನದು ಕಲ್ಲು, ಪಚ್ಚೆ ಕಲ್ಲನ್ನ ಯೂಸ್ ಮಾಡ್ತೀವಿ ಜಾಸ್ತಿ.
ಪಚ್ಚೆಕಲ್ಲು.
ಅದು ನೀರಲ್ಲಿ ಹಾಕ್ಕೊಂಡು ಅಡ್ಗೆಗೆ ಹಾಕೋದಾಗಲಿ ಅದು ಇಟ್ಬಿಟ್ಟು ಮಾಡಿದ್ರೆ ಚೆನ್ನಾಗಾಗುತ್ತೆ.
ಓಕೆ, ಏನು ಚೇಂಜಸ್ ಆಗಿದೆ ಅಮ್ಮ ಪಚ್ಚೆಕಲ್ಲನ್ನು ಹಾಕ್ಬಿಟ್ಟು ನೀವು ಅಡುಗೆ ಮಾಡುವಾಗ?
ಈ ಅಡುಗೆಗಿಂತನೂ ಅದು ಬೆಸ್ಟ್ ಅಡುಗೆ ಥರ ಅನಿಸುತ್ತೆ.
ಓಕೆ, ಪಚ್ಚೆಕಲ್ಲು ಅಮ್ಮನಿಗೆ ಬಂದ್ಬಿಟ್ಟು ಅವಾಗ ಗಿಫ್ಟ್ ಆಗಿ ಸಿಕ್ಕಿತ್ತು. ಓಕೆನಾ? ಆ ಸ್ಟೋನನ್ನು ಅಮ್ಮ ಏನು ಮಾಡ್ತಾರೆ, ಎಲ್ಲ ಅಡುಗೆ ಮಾಡುವಾಗಲೂ ಕೂಡ ಸ್ಟೋನು ಅಡುಗೆಲಿ ಹಾಕ್ತಾರೆ. ಓಕೆ, ಅನ್ನ ಮಾಡುವಾಗ, ಸಾಂಬಾರು ಮಾಡುವಾಗ ಅದನ್ನೆಲ್ಲ ಹಾಕುವಾಗ ಏನಾಗ್ತಾ ಇದೆ, ನಾವು ನಾರ್ಮಲ್ ಮಾಡೋದಕ್ಕೂ ಈ ಜೇಡ್ ಸ್ಟೋನ್ ಹಾಕಿ ಅಡುಗೆ ಮಾಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇಲ್ಲಪ್ಪ, ಅಮ್ಮನೇ ಹೇಳ್ತಾ ಇದ್ದಾರೆ. ಓಕೆನಾ ಅಮ್ಮ? ಮತ್ತೆ ಏನೆಲ್ಲ ಚೇಂಜಸ್ ಅಂದ್ರೆ ಈ ವಾಟರ್ ಕುಡಿಯುವಾಗ ಗ್ಯಾಸ್ಟ್ರಿಕ್ ಏನಾದರೂ ಆಗ್ತಿತ್ತಮ್ಮ?
ತುಂಬ ಮುಂಚೆ ತುಂಬ ಗ್ಯಾಸ್ಟ್ರಿಕ್ ಇತ್ತು. ಆ ಗ್ಯಾಸ್ಟ್ರಿಕ್ಕಿಂದ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ನನ್ನ ಮಗಳು ಎಷ್ಟು 18-19 ವರ್ಷಕ್ಕೆ ಅವಳಿಗೆ ಫುಲ್ಲು ಗ್ಯಾಸ್ಟ್ರಿಕ್ ಇತ್ತು. ಬಟ್ ಈ ನೀರು ಕುಡಿಯೋಕೆ ಸ್ಟಾರ್ಟ್ ಮಾಡಿದಾಗಿಂದ ತುಂಬ ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ.
ಗ್ಯಾಸ್ಟ್ರಿಕ್.
ಮೇಯ್ನ್ ಗ್ಯಾಸ್ಟ್ರಿಕ್ಕು ಎಲ್ಲದಕ್ಕಿಂತ. ಎಲ್ಲರಿಗೂ ಮನೇಲಿ ಏನು ಊಟ ಮಾಡಿದ್ರು ಗ್ಯಾಸ್ಟ್ರಿಕ್ ಆಗ್ತಿತ್ತು. ಬಟ್ ಈಗ ಈ ವಾಟ್ರ್ ಕುಡಿಯೋಕೆ ಹಿಡ್ದಾಗಿಂದ ಇದರಲ್ಲೇ 4th level water ಅಂತ ಬರುತ್ತೆ. ಆ ನೀರು ಕುಡಿದ್ರಂತೂ ಫುಲ್ ಗ್ಯಾಸ್ಟ್ರಿಕ್ ತುಂಬಾ ನಾರ್ಮಲಿಗೆ ಬರುತ್ತೆ.
ಓಕೆ ಅಮ್ಮ, ಇವಾಗ ಬಂದ್ಬಿಟ್ಟು ನೀವು ವಾಟರ್ ಡಿವೈಸ್ ಕಾಸ್ಟ್ ಜಾಸ್ತಿ ಆಯ್ತು ಅನಿಸ್ತಾ, ಇವಾಗ ಅದನ್ನ ನಾವು ಇನ್ವೆಸ್ಟ್ ಮಾಡಿದ್ದು ವೇಸ್ಟ್ ಅಂತ ಅನ್ನಿಸ್ತಾ ಇದೆನಾ?
ಆವಾಗ ಮಾಡ್ದಾಗ ತುಂಬ ಜನ ಅಂದರು, ಏನಾದ್ರು ಒಡವೆ ತೊಗೋಬೋದಾಗಿತ್ತು ಆ ದುಡ್ಡಿಗೆ, ತುಂಬ ವೇಸ್ಟ್ ಮಾಡಿದ್ರಿ ನೀವು ಅಂತ. ಬಟ್ ನಾವು ಏನೋ ಒಂದು ಧೈರ್ಯ ಮಾಡಿ ತೊಗೊಂಡ್ವಿ. ಈಗ ಅನಿಸುತ್ತೆ ಅವ್ರು ಅಂದವರೆಲ್ಲ ಹಂಗೆ ಇದ್ದಾರೆ, ನಾವು ಚೇಂಜ್ ಆಗಿದ್ದೀವಿ ಅನಿಸುತ್ತೆ.
ಓಕೆ, ಹೆಲ್ತಲ್ಲಿ ಅಮ್ಮ ಏನು ಮಾಡ್ತಾ ಇದ್ದಾರೆ, ಶ್ರೀಮಂತಿಕೆನ ಪಡ್ಕೊಳ್ತಾ ಇದ್ದಾರೆ ಅಪ್ಪ ಅಮ್ಮ ಖಂಡಿತವಾಗ್ಲೂ. ಓಕೆ ಅಮ್ಮ, ತುಂಬ ಜನ ಅಪ್ಪ ಅಮ್ಮ ಅಂದ್ರೆ ಅದನ್ನೇ ಹೇಳ್ತಾರೆ, ಇವಾಗ ನಮಗೆ ಒಡವೆ ಆರೋಗ್ಯ ಕೊಡ್ತದ ಅಂತ ಹೇಳ್ಬಿಟ್ಟು. ಒಡವೆ ಕೊಡುತ್ತಾ ಅಥವಾ ನಮ್ಮ ಜೇಡ್ ವಾಟರ್ ಆರೋಗ್ಯ ಕೊಟ್ಟಿದೆ ಅಮ್ಮ?
ಜೇಡ್ ವಾಟ್ರು, ಬೆಡ್ಡು ಇದನ್ನು ತೊಗೊಂಡ್ರೆ ಆರೋಗ್ಯ ನೆಕ್ಸ್ಟ್ ಇನ್ನೊಂದು ವರ್ಷ ಬಿಟ್ಟು ಒಡವೆ ತೊಗೋಬೋದು. ಬಟ್ ಇದು ಮತ್ತೆ ಒಂದು ವರ್ಷ ಆಯುಸ್ ನಮಗೆ ಕಮ್ಮಿ ಆಗುತ್ತೆ ಹೊರತು ಜಾಸ್ತಿ ಆಗಲ್ಲ. ಎಲ್ಲರೂ ಹೇಳ್ತಾರೆ ಹಂಗಂದ್ರೆ ಅದ್ರ ಮಲಗ್ತಿರಲ್ಲ, ಆ ವಾಟ್ರ್ ಕುಡಿತಿರಲ್ಲ, ಸತ್ತೋಗಲ್ವ ನೀವು, ಹಂಗೆ ಇರ್ತೀರಾ ಅಂತ ಕೇಳಿದರು. ಅದಕ್ಕೆ ಎಲ್ಲರೂ ಸಾಯ್ತಾರೆ ಮನುಷ್ಯ ಅಂದಮೇಲೆ, ಇರೋ ತನಕ ಚೆನ್ನಾಗಿದ್ಬಿಟ್ಟು ಸಾಯೋಣ ಅನ್ನೋದು ಅಷ್ಟೇ. ಈಗ ನೆಲ ಕಟ್ಬಿಟ್ಟು ನನಗೆ ಈ 42 ವರ್ಷಕ್ಕೆ ನನಗೆ ಕಾಲು ನೋವು, ಬ್ಯಾಕ್ ಪೇಯ್ನು, ಆಮೇಲೆ ನನಗೆ ಟ್ಯಾಬ್ಲೆಟ್ಸ್ ಎಕ್ಸ್ಟ್ರಾ ಹಿಂಗೆ ಕಾಯಿಲೆಗೆ ನುಂಗಕ್ಕೆ ಹಿಡ್ದಾಗಿಂದ ಗರ್ಭಕೋಶದ ಮೇಲೆ ಗೆಡ್ಡೆ ಆಗಿ ನನಗೆ ಅರ್ಧ ಕೆಜಿ ಗೆಡ್ಡೆ ಇತ್ತು. ಗರ್ಭಕೋಶನೇ ರಿಮೂವ್ ಆಯ್ತು 40 ವರ್ಷಕ್ಕೇ. ಅದೇ ಇದು ಮುಂಚೆನೇ ಗೊತ್ತಾಗಿದ್ರೆ ಬಟ್ ಮೋಸ್ಟ್ಲಿ ಅದು ಆಗ್ತಾ ಇರಲಿಲ್ವೇನೋ. ಈಗ ಅದು ಏನೇ ಅಂದರೂ ಸೈಡ್ ಎಫೆಕ್ಟು, ಟ್ಯಾಬ್ಲೆಟ್ಸ್ಗಳು ಸೈಡ್ ಎಫೆಕ್ಟು, ಇದು ಬೆಸ್ಟು ಅನ್ನೋದು ಅದು ಮಾಡೇ ತೀರ್ಮಾನ ತೊಗೊಂಡು ತುಂಬ ಜನ ಹೇಳಿದರು ಬೇಡ, ಏನಕ್ಕೆ ಅಷ್ಟೊಂದು ಅಮೌಂಟ್ ಹಾಕ್ತೀರಾ ಅಂತ ಎಲ್ಲ ಹೇಳಿ. ನಮ್ಮ ಮನೆಯವರು ನಾವು ಧೈರ್ಯ ಮಾಡಿ ತೊಗೊಂಡ್ವಿ ಆವಾಗ. ಈಗ ನಮಗೆ ಬೆಸ್ಟ್ ಅನಿಸಿದೆ. ನಮ್ಮಮ್ಮ ಇದೇ ಅಮ್ಮ ಹೇಳಿದವರು, ಒಡವೆ ತೊಗೋಬೋದಾಯ್ತು, ಏನಕ್ಕೆ ಅಷ್ಟು ದುಡ್ಡು ಹಾಕಿರ ಅಂತ. ನಮ್ಮ ಮನೆಯಿಂದ ಕೋಟ್ ತೊಗೊಂಡೋಗಿ ಅವ್ರು ಶುಗರ್ ಕಮ್ಮಿ ಮಾಡ್ಕೊತಾ ಇದ್ದಾರೆ.
ಓಕೆ, ಇವರ ತಾಯಿನೇ ಯಾಕೆ ಇನ್ವೆಸ್ಟ್ ಮಾಡ್ತೀಯ ಅಷ್ಟು, ಆರಾಮಾಗಿ ಬಂಗಾರ ತಗೋಬೋದು ಅಂತ ಅಂತಿದ್ರು. ಬಟ್ ಇವತ್ತು ಹೇಳ್ತಾ ಇದ್ದಾರೆ ಅಮ್ಮ, ನೀನು ತಗೊಂಡು ಬೆಸ್ಟ್ ಮಾಡಿದೀಯ ಅಂತ ಹೇಳ್ಬಿಟ್ಟು.
ಬೆಸ್ಟ್ ಮಾಡಿದ್ಯಾ, ನಮ್ಮ ಮನೆಯಿಂದ ಕೋಟ್ ತೊಗೊಂಡೋಗಿ ಅವರು ಹಾಕ್ಕೊಂಡು ಶುಗರ್ ಕಮ್ಮಿ ಮಾಡ್ಕೊತ 300ಕ್ಕಿಂತ ಶುಗರ್ ಕಮ್ಮಿನೇ ಆಗ್ತಾ ಇರಲಿಲ್ಲ. ನಾನು ನಮ್ಮ ಮನೆಯಿಂದ ಕೋಟ್ ತೊಗೊಂಡೋಗಿ ನೀವು ಹಾಕ್ಕೊಳ್ರಿ, ಸುಮ್ಮನೆ ಹಾಕ್ಕೊಂಡು ಕುತ್ಕೊಳ್ರಿ ಅಂತ ಹೇಳಿ ಕೊಟ್ಟು ಕಳಿಸ್ದಾಗಿಂದ ಈಗ ಒಂದು ತಿಂಗಳಲ್ಲೇ 200ಕ್ಕೆ ಬಂದಿದೆ. ಈ ಹೋದ ತಿಂಗಳು, ಈ ತಿಂಗಳು 100 ಚಿಲ್ಲರೆಗಿದೆ ಶುಗರ್.
ಓಕೆ, ಯಾವಾಗ ಟೆಸ್ಟ್ ಮಾಡಿಸಿದ್ರೆ ಎಷ್ಟು ಇರ್ತಿತ್ತಮ್ಮ ಅಮ್ಮನಿಗೆ?
300 ಚಿಲ್ಲರೆನೇ ಇತ್ತು ಇರೋದು.
300 ಚಿಲ್ಲರೆ ಇರ್ತೈತೆ. ಇವಾಗ ಅಮ್ಮ ರೆಗ್ಯುಲರ್ ಆಗಿ ಏನು ಮಾಡ್ತಾ ಇದ್ದಾರೆ? ಥೆರಪಿನ ಮಾಡ್ತಾ ಇದ್ದಾರೆ. ಓಕೆ, ಮಾಡೋದ್ರಿಂದ ಏನಾಯ್ತು? ಶುಗರ್ ಕಡಿಮೆ ಆಗ್ತಾ ಇದೆ. ಇವಾಗ 200 ಬರ್ತಾ ಇದೆ. ಓಕೆನಪ್ಪ ಅಮ್ಮ, ಇದೇ Cera Care ಅಂದರೆ that is a Cera Care. Without operation, without medicines ಇಲ್ದಾನೆ ಏನು ಮಾಡ್ಬೋದು ನಾವು? ನಮ್ಮ ಆರೋಗ್ಯನ ಖಂಡಿತವಾಗ್ಲೂ ಕಾಪಾಡ್ಕೋಬೋದು. ಅದಕ್ಕಿಂತ ಡಬಲ್ ದುಡಿಮೆ ಮಾಡೋಕ್ಕಾಗುತ್ತಾ ಆಗಲ್ವೋ? ಆಗುತ್ತಲ್ವಾ? ಓಕೆ ಅಮ್ಮ, ಹೊಸದಾಗಿ ಬರ್ತಕ್ಕಂಥ ಅಪ್ಪ ಅಮ್ಮಂದ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನಿಮ್ಮ ಕೈಯಲ್ಲಿ
ಸ್ವಲ್ಪ ಜನ ಅಪ್ಪ ಅಮ್ಮಂದ್ರೆ ಇಂಪ್ರೂವ್ಮೆಂಟ್ ಸಿಂಟಮ್ಸ್ ಆದ ತಕ್ಷಣ ಬಿಟ್ಬಿಡ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ?
ಸಾಧ್ಯವಾದರಷ್ಟು ತೊಗೊಳಕ್ಕೆ ಟ್ರೈ ಮಾಡಿ. ತೊಗೊಳಕ್ ಆಗ್ಲಿಲ್ದವರು ಇಲ್ಲೇ ಬಂದು ಟ್ರೀಟ್ಮೆಂಟ್ ಮಾಡಿ, ಬಿಡಬೇಡ್ರಿ ಯಾರೂ ಅಷ್ಟೇ. ಟ್ರೀಟ್ಮೆಂಟನ್ನು 90% ತೊಗೊಳಕ್ಕೆ ಟ್ರೈ ಮಾಡಿ. ಯಾಕಂದರೆ ನಮ್ಮ ಮನೇಲಿದ್ದರೆ ನಾವು ಯಾವಾಗಾದರೂ ತೊಗೋಬೋದು. ಇಲ್ಲಿ ಬಂದ್ವಿ ಅಂದರೆ ನಮ್ಮ ಟೈಮ್ ವೇಸ್ಟು, ಇಲ್ಲಿ ಕಾಯಬೇಕು, ತೊಗೋಬೇಕು. ಈಗ ನಮ್ಮ ಮನೇಲಿ ಇದೆಯಾ, ನನಗೆ ಬೇಕು, ನಾನು ಯಾವಾಗ ಬೇಕು ಸ್ವಿಚ್ ಹಾಕ್ಕೊಳ್ಬೋದು, ನಾನು ಕೊಟ್ಕೋಬೋದು. ನೈಟು 10 ಗಂಟೆ ಮೇಲಾದರೂ ಕೊಟ್ಕೋಬೋದು. ಇಲ್ಲಿ 6 ಗಂಟೆ ಮೇಲೆ ಬಂದರೆ ಅಲೋ ಇರಲ್ಲ. ಈಗ ನಮ್ಮ ಮನೆಯವ್ರು ಡ್ಯೂಟಿ.